ಕರ್ನಾಟಕ ರಾಜ್ಯ ಕೋಲಿ ಕಬ್ಬಲಿಗ ಎಸ್ಟಿ ಹೋರಾಟ ಸಮಿತಿ ಬೆಂಗಳೂರು ವತಿಯಿಂದ ಸರಳ ಸಜ್ಜನಿಕೆಯ ನೇರ ನುಡಿಯ ರಾಜಕಾರಣಿ ಜಾತ್ಯತೀತ ನಾಯಕರಾದ ಶ್ರೀ ಪ್ರಿಯಾಂಕ ಖರ್ಗೆ ಅವರ ಜನ್ಮದಿನ ಅಂಗವಾಗಿ 1100 ಮಹಿಳಾ ಪೌರ ಕಾರ್ಮಿಕರಿಗೆ ಉಡಿ ತುಂಬುವ ಕರ್ನಾಟಕ ರಾಜ್ಯ ಕೋಲಿ ಕಬ್ಬಲಿಗ ಎಸ್ಟಿ ಹೋರಾಟ ಸಮಿತಿ ಬೆಂಗಳೂರು ವತಿಯಿಂದ ಲಚ್ಚಪ್ಪ ಎಸ್ ಜಮಾದಾರ್ ಅಧ್ಯಕ್ಷರು ಕರ್ನಾಟಕ ರಾಜ್ಯ ಕೋಲಿ ಕಬ್ಬಲಿಗ ಎಸ್ಟಿ ಹೋರಾಟ ಸಮಿತಿ ಬೆಂಗಳೂರು ಇವರ ನೇತೃತ್ವದಲ್ಲಿ ನಗರದ ರಂಗಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ವೇದಿಕೆ ಮೇಲೆ ಆಸೀನರಾದ ಗಣ್ಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. 1100 ಮಹಿಳಾ ಪೌರ ಕಾರ್ಮಿಕರಿಗೆ ಉಡಿ ತುಂಬುವ ಕಾರ್ಯಕ್ರಮ ಜರುಗಿತು ಹಾಗೂ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಬಡವರಿಗೋಸ್ಕರಗಾಗಿ ಅಲ್ಲಿ ಇವತ್ತ 12ನೇ ಶತಮಾನದಲ್ಲಿ ಬಸವಣ್ಣನವರು ಬೀದಿ ಗುಡಿಸಂತ ಒಬ್ಬ ಮಹಿಳೆಗೆ, ಕಸ ಗುಡಿಸಂತ ಒಬ್ಬ ಸತ್ಯಕ ಮಹಿಳೆಗೆ, ಈ ಕಸ ಗುಡಿಸೋ ಹೆಣ್ಮಗಳಿಗೆ ಆ ಯಮ್ಮಗ ದೀಕ್ಷೆ ಕೊಟ್ಟು ಆ ಯಮ್ಮಗ ಶರಣೆ ಮಾಡ್ದ.
ಅಂತ 12ನೇ ಶತಮಾನದಲ್ಲಿ ಮಾಡಿದಂಥ ಕಾರ್ಯಕ್ರಮ ನಾವು 21ನೇ ಶತಮಾನದಲ್ಲಿ ಯಾಕೆ ಮಾಡಬಾರ್ದು? ಇವತ್ತು ರಾಜಕಾರಣಿಗಳಿಗೂ ಸನ್ಮಾನ ಮಾಡ್ತಾರ, ಹಿರಿಯ ಅಧಿಕಾರಿಗಳಿಗೆ ಸನ್ಮಾನ ಮಾಡ್ತಾರ, ಶ್ರೀಮಂತರಿಗೆ ಸನ್ಮಾನ ಮಾಡ್ತಾರ. ಆದರೆ ಈ ಕಾರ್ಯಕ್ರಮ ಈ ಕಸ ಗುಡಿಸಂತ, ಬೀದಿ ಗುಡಿಸಂತ, ಸ್ವಚ್ಛ ಮಾಡೋಂಥ, ನಗರ ಸ್ವಚ್ಛ ಮಾಡೋಂಥ ಈ ನಮ್ಮ ನಮ್ಮ ಬಡ ಹೆಣ್ಮಕ್ಳಿಗೆ ಯಾಕೆ ನಾವು ಸನ್ಮಾನ ಮಾಡಬಾರ್ದು ಒಂದು ಉದ್ದೇಶ ಇಟ್ಕೊಂಡು ಕೇಸಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ.
ಇವತ್ತು ಏನು ನನ್ನ ಹುಟ್ಟುಹಬ್ಬದ ಅಂಗವಾಗಿ ನಿಮಗೇನಾದರೂ ಮಾಡಬೇಕು ಅನ್ನುವಂಥ ಮನಸ್ಸಿತ್ತು ಅಂದ್ರೆ ಈ ರಾಜ್ಯದಲ್ಲಿರುವಂಥ ಬಡ ಜನರಿಗೆ ಆ ಸಹಾಯವಾಗುವಂಥ ಕೆಲಸ ಮಾಡಿರಿ, ಕೂಲಿ ಕಾರ್ಮಿಕರಿಗೆ ಸಹಾಯ ಆಗುವಂಥ ಕೆಲಸ ಮಾಡಿರಿ, ಬಡ ವಿದ್ಯಾರ್ಥಿಗಳಿಗೆ ಏನಾದರೂ ಸಹಾಯ ಆಗುವಂಥ ಕೆಲಸ ಮಾಡಿದ್ರು ಅದು ನನ್ನ ಹುಟ್ಟುಹಬ್ಬಕ್ಕೆ ಒಂದು ಸಾರ್ಥಕ ಬರ್ತದಂತ ಅವರ ಒಂದು ಸಂದೇಶ ಇರೋದರಿಂದ ಇವತ್ತು ನಾವು ಅವರ ಒಂದು ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ನಮ್ಮ ತಾಯಂದಿರು, ಮಹಿಳಾ ಪೌರ ಕಾರ್ಮಿಕರು ಇವತ್ತು ಎಲ್ಲ ತಾಲೂಕಿನಿಂದ ಇಲ್ಲಿ ಆಗಮಿಸಿದ್ದಾರೆ. ಇವತ್ತು ಈ ರಾಜ್ಯದಲ್ಲಿ ನಾವೇನಾದರೂ ಸ್ವಚ್ಛತೆ ಕಾಣ್ತಿದ್ದೀವಿ ಅಂದ್ರೆ ಇವತ್ತು ಪೌರ ಕಾರ್ಮಿಕರಿಂದ ನಾವು ಸ್ವಚ್ಛತೆಯನ್ನು ಕಾಣ್ತಾ ಇದ್ದೀವಿ. ಇವತ್ತು ನಮ್ಮ ನಗರ ಸ್ವಚ್ಛವಾಗಿ ಅದಪ್ಪ ಇವತ್ತಂದ್ರೆ ಇವತ್ತು ಪೌರ ಕಾರ್ಮಿಕರು ಕಾರಣ ಅದಾರ. ಇವತ್ತು ಇಂತಹ ಒಬ್ಬ ಮಹಿಳಾ ಪೌರ ಕಾರ್ಮಿಕರಿಗೆ ನಮ್ಮ ಒಂದು ಎಲ್ಲರ ಮಾರ್ಗದರ್ಶನದಂತೆ, ನಾಯಕರ ಮಾರ್ಗದರ್ಶನದಂತೆ ನಮ್ಮ ಹೋರಾಟ ಸಮಿತಿಯ ಒಂದು ವಿಚಾರ ಇಟ್ಕೊಂಡು ಇವತ್ತು ಪ್ರಿಯಾಂಕಾ ಖರ್ಗೆಜಿಯವರ ಹುಟ್ಟುಹಬ್ಬಕ್ಕೆ ಒಂದು ಸಾರ್ಥಕತೆ ಬರಬೇಕಂತ ತಿಳ್ಕೊಂಡು ನಾವು ಮಹಿಳಾ ಪೌರ ಕಾರ್ಮಿಕರಿಗೆ ಏನು ಸನ್ಮಾನವನ್ನು ಮಾಡಲಿಕ್ಕೆ ಅವರಿಗೆ ಉಡಿ ತುಂಬುವಂಥ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೇವೆ. ಇವತ್ತು ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಏನು ನಮ್ಮ ನಾಯಕರಾಗಿರುವಂಥ ಪ್ರಿಯಾಂಕ್ ಖರ್ಗೆಜಿಯವರು ಅವರ ಒಂದು ಹುಟ್ಟುಹಬ್ಬದ ಈ ಒಂದು ಸಂದರ್ಭದಲ್ಲಿ ಅವರ ಏನು ಯಾವ ವಿಚಾರ ಇದೆ, ಇವತ್ತು ಬುದ್ಧ, ಬಸವ, ಅಂಬೇಡ್ಕರ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಅಂಬಿಗರ ಚೌಡಯ್ಯ, ಮಾತಾ ಮಾಣಿಕೇಶ್ವರಿ ಅವರೆಲ್ಲರ ಏನು ವಿಚಾರಪ್ಪ ಅಂದ್ರೆ ಇವತ್ತು ಯಾವುದೇ ಆಡಂಬರಕ್ಕೆ ಒತ್ತು ಕೊಡಬಾರ್ದು, ಯಾವುದೇ ಆಡಂಬರ ಮಾಡಬಾರ್ದು, ಯಾವುದೇ ಒಂದು ವೈಭವೀಕರಣ ಮಾಡಬಾರ್ದು, ಸರಳವಾಗಿ ಏನಾದರೂ ಅವರ ಒಂದು ಸಂದೇಶ ಏನಪ್ಪ ಪ್ರಿಯಾಂಕ್ ಖರ್ಗೆಜಿಯವರಪ್ಪ ಅಂದ್ರೆ.
ಆದರೆ ಲಚ್ಚಪ್ಪ ಜಮಾದಾರವರು ಬಹಳ ಪವಿತ್ರವಾದಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಅವರ ಹುಟ್ಟು ಹಬ್ಬದ ವಿಚಾರವಾಗಿ. ಯಾಕಂದರೆ ಪೌರ ಕಾರ್ಮಿಕರು ಅಂತಂದರೆ ಇವತ್ತು ನಮ್ಮ ಎಲ್ಲ ಸ್ವಚ್ಛತೆ ಕಾಪಾಡುವಂಥ ಕೆಲಸದಲ್ಲಿ, ಕಠಿಣ ಕೆಲಸದಲ್ಲಿ ಅವರು ತೊಡಗಿದವರಿದ್ದಾರೆ. ಅವರ ಬದುಕು ಮೇಲ್ಮಟ್ಟಕ್ಕೆ ಹೋಗಬೇಕು, ಎಲ್ಲ ರೀತಿಯಿಂದ ಅವರಿಗೆ ಸೌಲಭ್ಯ ಸಿಗಬೇಕು, ಸಮಾಜದ ಎಲ್ಲ ಸದಸ್ಯರು ಕೂಡ ಅವರಿಗೆ ಬೆಂಬಲವಾಗಿ ನಿಲ್ಲಬೇಕು ಅನ್ನೋದು ದೃಷ್ಟಿಯಿಂದ ಇವತ್ತು ಅವರದೇನು ಸಂಘ ಇದೆ, ಹೋರಾಟದ ಸಂಘದ ಮುಖಾಂತರ ಇವತ್ತು 1100 ಪೌರ ಕಾರ್ಮಿಕರಿಗೆ ಇವತ್ತು ಉಡಿ ತುಂಬೋ ಕಾರ್ಯಕ್ರಮ ನಡೆಸ್ಕೊಂಡು ಬಂದಿದ್ದಾರೆ.
ನಮ್ಮ ಲಚ್ಚಪ್ಪಣ್ಣ ಜಮಾದಾರ್ ಅವರು ಬಹುಶಃ ಉತ್ತಮವಾದಂಥ ಮಾದರಿಯ ಕೆಲಸ ಅವ್ರು ಮಾಡಿದ್ದಾರೆ. ನಿಮಗೆಲ್ಲ ವೇದಿಕೆ ಮೇಲೆ ಕೂಡಿಸಿ ನಿಮಗೆ ಉಡಿ ತುಂಬತಕ್ಕಂಥ ಮುತ್ತೈದೆಯರಿಗೆ ಎಲ್ಲ ಉಡಿ ತುಂಬತಕ್ಕಂಥ ಕೆಲಸ. ಇದರ ಅರ್ಥ ಏನು? ನೀವು ಇನ್ನೂ ನೂರಾರು ವರ್ಷಗಳ ಕಾಲ ಬಾಳಿ ಬದುಕಬೇಕು, ಸಮಾಜ ಸುಧಾರಣೆ ಆಗಬೇಕು, ಮುಂದಿನ ದಿನಗಳಲ್ಲಿ ಪೀಳಿಗೆಗೆ ಒಳ್ಳೆಯ ಸಂಸ್ಕಾರ ಕೊಡಬೇಕು ಎಂಬ ಭಾವನೆಯಿಂದ ತುಳಿತಕ್ಕೊಳಗಾದಂಥ ಸಮಾಜಗಳಿಗೆ ನಿಮ್ಮೆಲ್ಲರನ್ನು ಕರೆಸಿ ಇವತ್ತು ನಮ್ಮೆಲ್ಲರ ಸಮಕ್ಷಮದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಗುಲ್ಬರ್ಗದಲ್ಲಿ ಇಂಥ ಉತ್ತಮ ಕಾರ್ಯ ಯಾರಾದರೂ ಮಾಡಿದ್ರೆ ನಮ್ಮ ಲಚ್ಚಪ್ಪ ಜಮಾದಾರ್ ಅವರು ಮಾಡಿದ್ದಾರೆ. ಅವರು ವಿಠ್ಠಲ್ ಹೇರೂರು ಹೋದ ಮೇಲೆ ಮುಂದೆ ಯಾರು ಬರ್ತಾರೋ, ಯಾರು ಈ ಸಮಾಜ ತೆಗೆದುಕೊಂಡು ಹೋಗ್ತಾರೆ ಎಂಬ ಭಾವನೆ ಇತ್ತು. ತಾವು ಲಚ್ಚಪ್ಪ ಜಮಾದಾರ್ ಅವರೇ, ಕೆಲವು ಸಲ ಬರ್ತವೆ ಟೀಕೆ ಟಿಪ್ಪಣಿಗಳು ಬರ್ತವೆ, ಕೆಲವು ಈ ಎಲ್ಲ ಸಮಾಜಗಳಲ್ಲಿ ಕೆಲವು ಹೊಟ್ಟೆ ಕಿಚ್ಚು ಮಂದಿ ಇದ್ದೇ ಇರ್ತಾರೆ. ಹಾಗೆ ಸಮಾಜದಲ್ಲಿ ಪ್ರತಿಯೊಬ್ಬರಿಗೆ ಹೊಟ್ಟೆ ಕಿಚ್ಚು ಪಡ್ತಕ್ಕಂಥ ಜನ ಇದ್ದೇ ಇರ್ತಾರೆ. ಅವು ಎಲ್ಲವನ್ನು ಮೆಟ್ಟಿ ಯಾವ ಮ್ಯಾಲೆ ಕೆತ್ತಿರ್ತಾನೆ ಅವ ನಿಜವಾದಂಥ ಲೀಡರ್, ಅವ ಮುಂದೆ ಬರ್ತಕ್ಕಂಥ ಕೆಲಸ ಆಗ್ತದೆ. ಆ ರೀತಿಯಲ್ಲಿ ನೀವು ಉತ್ತಮವಾದಂಥ ಕೆಲಸಗಳು ಮಾಡಿರಿ. ಇಡೀ ಸಮಾಜ ನಿಮ್ಮ ಹಿಂದಿರ್ತದೆ, ಸ್ವಾಮೀಜಿಗಳು ನಿಮ್ಮ ಹಿಂದಿರ್ತಾರೆ. ಈ ಸಮಾಜ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸ ನೀವು ಮಾಡಲೇಬೇಕು. ನಮ್ಮದೆಲ್ಲ ವಯಸ್ಸಾಯಿತು, ನಮ್ಮಿಂದ ಆದಷ್ಟು ಕಷ್ಟಪಟ್ಟು ನಾವು ಕೆಲಸ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಯುವ ಪೀಳಿಗೆ ಏನು ಮಾರ್ಗದರ್ಶನ ಮಾಡ್ತಕ್ಕಂಥ ರೀತಿಯಲ್ಲಿ.
ನನಗೆ ಭಾಳ ಸಂತೋಷ ಅನ್ನಿಸ್ತಾ ಇದೆ. ಎಲ್ಲರೂ ಹುಟ್ಟಿದ ಹಬ್ಬದಂದು ಹಣ್ಣುಗಳು ವಿತರಣೆ ಮಾಡ್ತಾರೆ, ಬೇರೆ ಏನೇನೋ ಊಟ ವಿತರಣೆ ಮಾಡ್ತಾರೆ, ಎಲ್ಲ ವಿತರಣೆ ಮಾಡ್ತಾರೆ. ಅದು ಈ ಒಂದು ಲಚ್ಚಪ್ಪ ಜಮಾದಾರ್ ಅಣ್ಣವರು ಇದ್ದಾರಲ್ಲ, ಅವರು ಒಂದು ಮುತ್ತೈದೆಯನ್ನು ಉಡಿ ತುಂಬ ಕಾರ್ಯಕ್ರಮ ಏನು ಇಟ್ಕೊಂಡಿದ್ದಾರೆ, ಭಾಳ ವಿಶೇಷವಾದ ಕಾರ್ಯಕ್ರಮ ಇದು. ಇದು ಎಲ್ಲರೂ ಇಟ್ಕೊಳ್ಳಿಕ್ಕಾಗಲ್ಲ, ಎಲ್ಲರಿಗೂ ಉಡಿ ತುಂಬಕ್ಕಾಗಲ್ಲ. ಕೆಲವು ಜನ ಮಾತ್ರ, ಕೆಲವರು ಜನರಿಗೆ ಮಾತ್ರ ಉಡಿ ತುಂಬಕ್ಕಾಗುತ್ತೆ. ಆ ಒಂದು ಗುರುತಿಸ್ಕೊಂಡು ಲಚ್ಚಪ್ಪ ಜಮಾದಾರ್ ಅಣ್ಣವರು ಇವತ್ತಿನ ದಿನ ಉಡಿ ತುಂಬ ಕಾರ್ಯಕ್ರಮ ಇಟ್ಕೊಂಡಿದ್ದಕ್ಕೆ ನಿಜವಾಗಲೂ ಅವರಿಗೂ ಕೂಡ ಈ ವೇದಿಕೆಯ ಮೂಲಕ ನಾನು ಧನ್ಯವಾದ ಹೇಳ್ತೀನಿ.
ಹಾಗಾಗಿ ಇವರಿಗೆ ಗೌರವ ಕೊಡ್ತಕ್ಕಂಥದ್ದು ಪೌರ ಕಾರ್ಮಿಕರು ನಿಜವಾಗಿ ಏನಂತಂದರೆ ಅವರಿಗೆ ಕೈ ಕೂಡಿಸ್ಬೇಕು ಅಥವಾ ಅವರಿಗೆ ಸಮೀಪಕ್ಕಾದರೂ ಕೂಡ ಸಮಾಜನ ಒಪ್ಕೊಳ್ಳೋದಿಲ್ಲ. ಅಂಥ ಸಂದರ್ಭದಲ್ಲಿ ಲಚ್ಚಪ್ಪ ಜಮಾದಾರವರು ಈ ಒಂದು ಪ್ರಿಯಾಂಕ ಖರ್ಗೆಜಿಯವರ ಏನು ಜನ್ಮದಿನ ಅವಸರವಾಗಿ ಪ್ರಯುಕ್ತವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಿಜವಾಗಿ ಪೌರ ಕಾರ್ಮಿಕರಿಗೆ ಇಷ್ಟೊಂದು ಗೌರವಪೂರ್ವಕವಾಗಿ ವೇದಿಕೆಯಲ್ಲಿ ಅವರಿಗೆ ಸನ್ಮಾನ ಮಾಡಿದ್ದಕ್ಕಾಗಿ ನಾವೆಲ್ಲರೂ ಕೂಡ ಭಾಳ ಹೆಮ್ಮೆಯಿಂದ ಗೌರವದಿಂದ ಹೇಳಬೇಕಾಗ್ತದೆ.
ಅಂಥ ಕೆಲಸವನ್ನು ಇವತ್ತು ಲಚ್ಚಪ್ಪ ಜಮಾದವರು ಮಾಡಿದ್ದಾರೆ. ಇದನ್ನು ಗೌರವ ಕೊಡೋದ್ರ ಜೊತೆಗೇ ಅವರ ಜೀವನ ಮಟ್ಟವನ್ನು ಸುಧಾರಿಸಬೇಕು.
ನಿಜವಾಗಿ ಕೂಡ ಲಚ್ಚಪ್ಪ ಜಮಾದಾರವರು ಮಾಡುವಂಥ ಕಾರ್ಯಕ್ಕೆ ನೀವೆಲ್ಲ ಚಪ್ಪಾಳೆ ಮುಖಾಂತರವರೇ ಅವರಿಗೆ ಧನ್ಯವಾದಗಳನ್ನ ಸಮರ್ಪಣೆ ಮಾಡಬೇಕು. ನಿಜವಾಗಿ ಕೂಡ ಲಚ್ಚಪ್ಪ ಜಮಾದಾರವರು ಹುಟ್ಟು ಹೋರಾಟಗಾರರು, ಭಾಳ ಬಡತನ ಕುಟುಂಬದಂಥ ಬಂದಂಥ ವ್ಯಕ್ತಿಗಳು. ಬಡತನ ಏನದ ಎಂಬುದನ್ನು ಅವ್ರಿಗೆ ಗೊತ್ತಿರುವಂಥ ವಿಚಾರ. ನಿಜವಾಗಿ ಕೂಡ ಅಂಥವ್ರು ಈ ಒಂದು ಜಿಲ್ಲೆಯೊಳಗೆ ಅಷ್ಟೇ ಅಲ್ಲ, ಈ ಭಾಗದೊಳಗೆ ದೊಡ್ಡ ಹೆಸರು ಹೋರಾಟ ಮುಖಾಂತರವಾಗಿ ಹೆಸರುವಾಸಿಯಾಗಿದ್ದು ನಮಗೆ ಭಾಳ ಸಂತೋಷ ಆಗ್ಯದ. ಅವರ ಹೋರಾಟಕ್ಕೆ ಯಾವತ್ತೂ ಕೂಡ ನಮ್ಮ ಆಶೀರ್ವಾದ ಇರ್ತದೆ ಎಂಬ ಮಾತನ್ನು ಈ ಸಂದರ್ಭದೊಳಗೆ ನಿಮಗೆಲ್ಲ ತಿಳಿಸಿ.
ಲಚ್ಚಪ್ಪ ಜಮಾದಾರ ಜಗತ್ತದಲ್ಲಿ ಅಮರ ಆಗುವಂಥ ಕೆಲಸ ಮಾಡ್ತಾ ಇದ್ದಾನೆ. ಯಾಕಂದ್ರೆ ಬಡತನವನ್ನು ನೋಡಿದ್ದಾನ. ಅದು ದಾನಾಯ ಲಕ್ಷ್ಮಿ ಸುಕೃತಾಯ ವಿದ್ಯಾ ಅಂತ ಒಬ್ಬ ಸುಭಾಷಿತಕಾರ ಕರೀತಾ ಇದ್ದಾನೆ. ದಾನಾಯ ಲಕ್ಷ್ಮಿ ಸುಕೃತಾಯ ವಿದ್ಯಾ, ವಿದ್ಯೆಯನ್ನು ಒಳ್ಳೆಯದಕ್ಕೆ ಬಳಸಬೇಕು, ಅಕ್ಷರವನ್ನು ಒಳ್ಳೆಯದಕ್ಕೆ. ಅಕ್ಷರ ಅಂದ್ರೆ ಏನು? ಅಕ್ಷರ ಅಂದರೆ ಯಾವುದು ನಾಶ ಅಲ್ಲ, ಕ್ಷರ ಅಂದ್ರೆ ನಾಶ. ಅಕ್ಷರ ಅಂತಂದ್ರೆ ಅಕ್ಷರ ಅನ್ನೋದು ಒಂದು ಭಗವಂತನ ಹೆಸರು. ಅಕ್ಷರ ಒಳ್ಳೆಯದಕ್ಕನ್ನು ಬಳಸಬೇಕು. ದಾನಾಯ ಲಕ್ಷ್ಮಿ, ದಾನ ಮಾಡೋರು ಎಲ್ಲಿಯಾದ್ರೂ ಸಿಗ್ತಾರೇನು? ಸಿಗೋದಿಲ್ಲ. ನೋಡ್ರಿ, 100 ಜನರಿಗೆ ಒಬ್ಬವ ಸೂರು ಸಿಗ್ಬೋದು, 1000 ಜನರಿಗೆ ಒಬ್ಬ ಅಧಿಕಾರ ಸಿಗ್ಬೋದು. ದಾನ ಮಾಡವ ಒಂದು 10,000 ಜನರಿಗೆ ಒಬ್ಬನೇ ಸಿಗ್ತಾನೆ. ಲಕ್ಷಪ್ಪ ಜಮಾದಾರವರು ದಾನ ಧರ್ಮದಲ್ಲಿ ಎತ್ತಿದ ಕೈ ಇದೆ. ಅರ್ಥಪೂರ್ಣ ಸಮಸ್ತ ಜನರಿಗೆ ಒಂದು ಒಳ್ಳೆಯ ಒಂದು ಅರ್ಥವನ್ನು ಕೊಡ್ತಾ ಇದ್ದಾರೆ ಅವತ್ತು. ಇವತ್ತು ಪ್ರಿಯಾಂಕ ಖರ್ಗೆ ಅವರ ಜನ್ಮದಿನ, ಅವ್ರು ಏನಾದರೂ ನನಗೆ ಮಾಡ್ತಾರೆ ಅನ್ನೋದಕ್ಕೆ ಮಾಡ್ತಾ ಇಲ್ಲ, ಇದು ಅಭಿಮಾನ ತೋರ್ಸೋದಕ್ಕಾಗಿ ಮಾಡ್ತಾ ಇದ್ದಾರೆ. ಅವರು ಯೋಗ್ಯರ ಆಧಾರ ಅನ್ನೋದಕ್ಕೆ ಮಾಡ್ತಾ ಇದ್ದಾರೆ. ಪ್ರಿಯಾಂಕ ಖರ್ಗೆ ಈ ಸನ್ಮಾನಕ್ಕೆ, ಈ ಜನ್ಮದಿನಕ್ಕೆ ಯೋಗ್ಯರ ಅದಾರ ಅನ್ನುವಂಥ ಕಾರಣಕ್ಕಾಗಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅವರು. ಅಧಿಕಾರಕ್ಕಾಗಿ ಅಲ್ಲ, ಅಧಿಕಾರ ಬೇರೆ.